ಸ್ನೇಹಿತರೆ, Mahadani Prerane ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಬದುಕಿನಲ್ಲಿ ಎಷ್ಟೇ ಸೋತರೂ ಹಿಂತಿರುಗಿ ನೋಡುವ ಬದಲು ಮುಂದೆ ನಡೆ, ಯಶಸ್ಸು ನಿನ್ನನ್ನು ತಲುಪಲು ಕಾಯುತ್ತಿದೆ. ಮನಸ್ಸು ಶುದ್ಧವಾಗಿದ್ದರೆ ಸಂತೋಷವು ನೆರಳಿನಂತೆ ನಿಮ್ಮನ್ನು ಹಿಂಬಾಲಿಸುತ್ತದೆ. ಸಮಯ ಸದಾ ಬದಲಾಗುತ್ತಿರುತ್ತದೆ. ನಾವು ಅಂತ್ಯ ಅಂದುಕೊಂಡದ್ದು ಇನ್ಯಾವುದರದೋ ಪ್ರಾರಂಭವೂ ಆಗಿರಬಹುದು. ತಪ್ಪುಗಳನ್ನು ಮಾಡುವ ಬಗ್ಗೆ ಚಿಂತಿಸಬೇಡಿ, ಆದರೆ ಅದನ್ನು ಸರಿಪಡಿಸುವ ಧೈರ್ಯ ನಿಮ್ಮಲ್ಲಿರಲಿ. ತಪ್ಪುಗಳಿಂದ ಕಲಿತ ಅನುಭವದಿಂದ ಜೀವನದ ಹೊಸ ಹಾದಿಯನ್ನು ಕಂಡುಕೊಳ್ಳಿ. ನಾವು ಇತರರ ಜೀವನಕ್ಕೆ ಬೆಳಕಾದಾಗ ಅದು ನಮ್ಮ ಜೀವನವನ್ನು ಸಹ ಅದಾಗೇ ಬೆಳಗಿಸುತ್ತದೆ. ಯಾವುದೇ ಮಾತನ್ನು ಆಡುವುದಕ್ಕಿಂತ ಮೊದಲು ನಾವು ತುಂಬ ಆಲೋಚಿಸಿ ಮಾತನಾಡಬೇಕು. ಮಾತು ಆಡಿದರೆ ಹೋಯಿತು, ಮುತ್ತು ಒಡೆದರೆ ಹೋಯಿತು. ಮನಸ್ಸಿನಲ್ಲಿ ಪ್ರೀತಿ, ಮಾತಿನಲ್ಲಿ ಮಾಧುರ್ಯ ಮತ್ತು ಮುಖದಲ್ಲಿ ನಗು, ಇವು ಜೀವನದ ಎಲ್ಲ ಕಷ್ಟಗಳನ್ನು ನಿಭಾಯಿಸುವ ಸೂತ್ರವಾಗಿವೆ. ಮನಸ್ಸನ್ನು ಒಳ್ಳೆಯ ರೀತಿಯಲ್ಲಿ ಇಟ್ಟುಕೊಂಡರೆ ಮಾಡುವ ಕೆಲಸಗಳೆಲ್ಲವೂ ಒಳ್ಳೆಯದಾಗುತ್ತದೆ. ಇನ್ನೊಬ್ಬರ ಮೇಲೆ ಅವಲಂಬಿಸಿರುವುದೇ ದೌರ್ಬಲ್ಯ, ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರುವುದೇ ಶಕ್ತಿ. ನಾವು ಈ ಕ್ಷಣ ಹಾಗೂ ಈ ದಿನ ಬದುಕುವುದೇ ಜೀವನ. ನಾಳೆಗಾಗಿ ಬದುಕುವುದನ್ನು ಭರವಸೆ ಎಂದು ಕರೆಯಲಾಗುತ್ತದೆ. ತಪ್ಪಾದ ಕೆಲಸಗಳನ್ನು ಯಾವತ್ತೂ ಮಾಡದಿರಿ, ಸರಿಯಾದ ಕೆಲಸಗಳನ್ನು ಮಾಡಲು ಹಿಂಜರಿಯದಿರಿ. ಮನಸ್ಸಿಲ್ಲದೆ ಮಾಡುವ ಕೆಲಸಗಳು ಪೂರ್ಣವಾಗುವುದಿಲ್ಲ. ಆದ್ದರಿಂದ ಸಣ್ಣ ಕೆಲಸವಾಗಿದ್ದರೂ ಪೂರ್ಣ ಮನಸ್ಸಿನಿಂದ ಮಾಡಿ. ಬದುಕಿನಲ್ಲಿ ಹೋರಾಟವಿಲ್ಲದೆ ಏನನ್ನೂ ಸಾಧಿಸಲು ಸಾಧ್ಯವಿಲ್ಲ. ಜಾತಕ ನೋಡಿ ನಿನ್ನ ಭವಿಷ್ಯ ನಿರ್ಧರಿಸಲು ಸಾಧ್ಯವಿಲ್ಲ. ನೀನು ಮನಸ್ಸು ಮಾಡಿದರೆ ನಿನ್ನ ಭವಿಷ್ಯ ನೀನೇ ಬರೆದುಕೊಳ್ಳುವೆ. ಬದುಕಿಗೆ ಭರವಸೆ ಮುಖ್ಯ, ಭಯ ಅಲ್ಲ. ನಿಮ್ಮ ಹೋರಾಟಗಳೇ ನಿಮಗೆ ನಿಜವಾದ ಸಾಮರ್ಥ್ಯವನ್ನು ಕಲಿಸುತ್ತದೆ ಹಾಗೂ ನಿಮ್ಮನ್ನು ಹೊರ ಜಗತ್ತಿಗೆ ಪರಿಚಯಪಡಿಸುತ್ತದೆ. ದೊಡ್ಡ ಕನಸುಗಳನ್ನು ಕಾಣು, ಅದು ಅಸಾಧ್ಯವೆನಿಸಿದರೂ ಪರವಾಗಿಲ್ಲ. ಕತ್ತಲೆಯನ್ನು ಮೀರಿ ಬೆಳಕು ನೀಡುವುದರಿಂದಲೇ ದೀಪಕ್ಕೆ ಬೆಲೆ. ಹಾಗೆಯೇ ಕಷ್ಟಗಳನ್ನು ಮೀರಿ ಬೆಳೆದು ನಿಂತಾಗಲೇ ಬದುಕಿಗೊಂದು ಬೆಲೆ.
ಜೀವಿಸಲು ಕೆಲಸ ಮಾಡಿ, ಆದರೆ ಕೆಲಸ ಮಾಡುವುದೇ ಜೀವನ ಎಂದುಕೊಳ್ಳಬೇಡಿ. ಪ್ರಯತ್ನಗಳನ್ನು ಮಾಡಿ ಸೋತರೆ ಪರವಾಗಿಲ್ಲ, ಆದರೆ ಪ್ರಯತ್ನಗಳನ್ನೇ ಮಾಡದಿರುವುದು ಜೀವನದ ಅತಿ ದೊಡ್ಡ ಸೋಲು. ಸಾಧನೆಗೆ ಮಹಾಬುದ್ಧಿವಂತಿಕೆ ಏನೂ ಬೇಕಾಗಿಲ್ಲ. ಹಿಡಿದ ಕೆಲಸವನ್ನು ಕೈ ಬಿಡದಿರುವ ಹಠವೊಂದಿದ್ದರೆ ಸಾಕು. ಕಣ್ಣಿಗೆ ಕಾಣುವವರೆಲ್ಲ ಕೈ ಬಿಟ್ಟಾಗಲೇ ಕಣ್ಣಿಗೆ ಕಾಣದಿರುವನೊಬ್ಬ ಕೈ ಹಿಡಿದಿರುತ್ತಾನೆ ಎಂದು ಅರಿವಾಗುವುದು. ಓಕೆ ಸ್ನೇಹಿತರೆ, ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ಅದರಿಂದ ನಮ್ಮ ನೋಟಿಫಿಕೇಷನ್ ನಿಮಗೆ ಸಿಗುವುದು. ನಮಸ್ತೆ.